ಅದೇ ಪೊಡಿ ಅಡಿಗೆ ಕೊಂಡು.
ಅದಕ್ಕೆ ನಾಗವಲ್ಲಿ
ಅಂದ ಇವಾಗ ಇಲ್ಲ
ಲಾಕ್.
ಕೇಂದ್ರ ನಾಗವಲ್ಲಿ ಹತ್ರ
ತಿರುಟೆ.
ಲಾಕ್ ಹಾಕಿದ್ದಾರೆ, ಲಾಕ್ ಹಾಕಿ ತೆಗೆದ್ರೆ ಅಜ್ಜಿಗೆ ಆಗ್ತದೆ. ಅಡಿಗೆ ಕೋಣೆ, ಅಡಿಗೆ ಕೋಣೆ. ಅವರು ರೂಮ್ ಅದು ಗೊತ್ತಂಡ.
ಯಾರದು ಯಾರದು.
ಹಳೆ ಟೈಪಿನ ಮನೆಯ ಬಾಗಿಲು ತೆಗಿಲಿಕ್ಕೆ ಹೆಜ್ಜೆಗೆ ಆಗ್ತದೆ. ಇಲ್ಲಿ ಒಂದು ರೂಮ್ ಇರ್ಬೋದು. ಅಧಿಕ ಪ್ರಸಂಗ ಮಾಡಿ ಯಾಕೆ ಅಲ್ಲ ಸುಮ್ಮನೆ.
ಅಲ್ಲಿ ನಾಗವಲ್ಲಿ ಉಂಟು.
ಹಾಯ್ ಫ್ರೆಂಡ್ಸ್, ನಾನಿವತ್ತು ರೆಡಿಯಾಗಿದ್ದೇನೆ ನಮ್ಮ ಕುಟುಂಬದ ಮನೆಗೆ ಅಂತ ಹೋಗಲಿಕ್ಕೆ. ಅಲ್ಲಿ ಮುಡಿಪು ಪೂಜೆ ಇದೆ, ಹಾಗೆ ಹೊರಟಿದ್ದೇವೆ. ಹಾಗೆ ನಮ್ಮ ಕುಟುಂಬದ ಮನೆ ಇರೋದು ಕರ್ನೂರು, ಏನು ನಡುಮನೆ ತರವಾಡು ಅಂತ. ನನಗಂತೂ ತುಂಬ ಖುಷಿ. ಒಂದು ವಾರದಿಂದ ಇದೇ ಖುಷಿಯಲ್ಲಿದ್ದೆ ನಾನು, ಕುಟುಂಬದ ಮನೆಗೆ ಹೋಗ್ಲಿಕ್ಕುಂಟು ಹೋಗ್ಲಿಕ್ಕುಂಟು ಅಂತ. ಹೋದ ವರ್ಷ ನಮಗೆ ಹೋಗ್ಲಿಕ್ಕಾಗಲಿಲ್ಲ, ಅಕ್ಕನ ಮನೆ ಹೋಗ್ಲಿತ್ತು ಅದೇ ಟೈಮಲ್ಲಿ. ಹಾಗಾಗಿ ಲಾಸ್ಟ್ ಇಯರ್ ಹೋಗಲಿಲ್ಲ. ಈ ಸಲ ಅಂತೂ ತುಂಬಾ ಖುಷಿ ನನಗೆ. ನನಗಂತೂ ರಾತ್ರಿ ನಿದ್ದೆವೇ ಬರಲಿಲ್ಲ ಅಲ್ಲಿಗೆ ಹೋಗ್ಲಿಕ್ಕುಂಟು ಅಂತ.
ಗಂಟೆ ಆಯ್ತಾ ಮರಂಡ 8 ಕಾಲಾಂಡ.
ಎಂಟೆಲ್ಲ ಆತು.
ನಾವು ಹೊರಟದ್ದು ಇಲ್ಲಿಂದ 2:30 3 ಗಂಟೆ ಉಂಟು. ಶಾ ಫ್ಲಾಸ್ಕಲ್ಲಿ ಇಟ್ಟಿದ್ದೇನೆ, ಅಲ್ಲಿ ಕುಡಿಯುವ ಅಂತ. ಫ್ಲಾಸ್ಕ್ ದಿರ್ತಾನ ಬಿರವು ಏನ ಪರ್ಸ್ ಉಂಟು. ಏ ದೀಪ್ಯಾ, ದೀಪು ಖುಷಿ. ಮಕ್ಕಳಿಗೆಲ್ಲ ಖುಷಿ ದೂರ ಹೋಗುವಾಗಲ್ಲ, ಮತ್ತೆ ತಲೆನೋವು ಆಗ್ತದೆ. ಅರ್ಧದವರೆಗೆ ಖುಷಿ ಆಗ್ತದೆ, ಆಮೇಲೆ ತಲೆನೋವು ಸ್ಟಾರ್ಟ್ ಆಗ್ತದೆ.
ಯಜಮಾನರು ಬೆಳಿಗ್ಗೆ ಬಂದದಷ್ಟೇ, ನೈಟ್ ಇಲ್ಲ ಆಯಿತು ಅವರು. ನಮ್ಮ ಹತ್ರದಲ್ಲೇ ಇಲ್ಲಿ ಒಂದು ಕೋಲ ಇತ್ತು. ಅವರು ಮದಿಪು ಹೇಳಲಿಕ್ಕೆ ಹೋಗ್ತಾರೆ ಕೋಲಕ್ಕೆಲ್ಲ. ಹಾಗಾಗಿ ಅಲ್ಲಿಗೆ ಹೋಗಿ ಬರುವಾಗ 7 ಗಂಟೆ, 4 ದೈವದ ಕೋಲ ಇತ್ತಂತೆ. ಹಾಗಾಗಿ ಅವರಿಗೆ ನಿದ್ದೆ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ. ಇವಾಗ ಡ್ರೈವಿಂಗ್ ಕೂಡ ಮಾಡಬೇಕು, ಹಾಗಾಗಿ ಸ್ವಲ್ಪ ನನಗೆ ಟೆನ್ಷನ್ ಆಗ್ತಾ ಉಂಟು ಯಾವ ಥರ ಡ್ರೈವಿಂಗ್ ಮಾಡ್ತಾರೆ ಅಂತ.
ಅವರು ಅವರ ಗಾಡಿಯಲ್ಲಿ ಬರ್ತಾರೆ, ನಾವು ನಮ್ಮ ಗಾಡಿಯಲ್ಲಿ. ಇಲ್ಲದಿದ್ದರೆ ನಾವು ಒಟ್ಟಿಗೆ ಹೋಗುದು. ಮತ್ತು ಗಾಡಿ ಇರುವಾಗ ಫ್ರೀಯಾಗಿ ಹೋಗುವ ಅಂತ, ಇಲ್ಲದಿದ್ದರೆ ಹೀಗೆ ಏನು ಅಪ್ಪಚ್ಚಿಯಾಗಿ ಕೂತ್ಕೊಂಡು ಹೋಗ್ತಾ ಇದ್ದು. ಒಂದೇ ಗಾಡಿಯಲ್ಲಿ ಹೋಗ್ತಾ ಇದ್ದದ್ದು ಎಲ್ಲಿಗಾದ್ರೂ ಹೋಗುವಾಗ. ಈ ಸಲ ಸಪ್ರೇಟಾಗಿ ಹೋಗುದು, ಹಾಗಾಗಿ ಸ್ವಲ್ಪ ಬೇಸರ ಆಗ್ತದೆ. ಒಟ್ಟಿಗೆ ಹೋಗೋ ಖುಷಿ ಆಗ್ತದಲ್ಲ ಖುಷಿ. ಪಪ್ಪನ ಆಯ್ತಾ ಪಾಪ ಅವರು ಇವಾಗ ಬೆಳಿಗ್ಗೆ ಬಂದದ್ದು. ಅವರ ಡ್ರೈವಿಂಗ್ ಹೇಗಿರ್ತದೆ ಗೊತ್ತಿಲ್ಲ. ನಿದ್ದೆ ಕಣ್ಣಲ್ಲಿ ಡ್ರೈವಿಂಗ್ ಮಾಡಬೇಕು, ಅದು ತುಂಬ ಕಷ್ಟ. ಹತ್ರ ಆದರೂ ಪರವಾಗಿಲ್ಲ, ಸ್ವಲ್ಪ ದೂರ ಉಂಟಲ್ಲ. ಪಾಡಗಲ್ಟ ಇದಾಡಿ ಅಂದ್ರೆ ಇಷ್ಟು ಗಂಟೆಗೆ ಹೋಗು ಅಷ್ಟು ಗಂಟೆಗೆ ಹೋಗು ಅಂತ ಹೇಳ್ತಾ ಇದ್ರು. ಇವಾಗ ಅವರದೇ ರೆಡಿ ಆಗಲಿಲ್ಲ, ನಾವು ಬೇಗ ರೆಡಿ ಆದ್ವಿ. ಅವರು ಪಾಪ ಬೆಳಿಗ್ಗೆ ಬಂದು ಸಹ ನಿದ್ದೆ ಸಹ ಮಾಡದೆ ರೆಡಿ ಆದರು. ಮಲಗಿದ್ರೆ ಮತ್ತೆ ಎದ್ದೇಳುವುದಿಲ್ಲ ಅವರು, ಅದು ದೊಡ್ಡ ಪ್ರಾಬ್ಲಮ್. ಹಾಗಾಗಿ ನಾನು ಹೇಳಿದೆ ಅಲ್ಲಿಗೆ ಹೋಗಿ ಕಾರಲ್ಲಿ ಬೇಕಾದರೆ ಮಲಗಿ. ತುಂಬ ಖುಷಿ. ಇವಾಗ ಮಲಗಿದ್ರೆ ಅರ್ಧ ನಿದ್ರೆ ಹಾಳಾದರೆ ಡ್ರೈವಿಂಗ್ ಮಾಡಲಿಕ್ಕೆ ಸಹ ಕಷ್ಟ.
ನಮ್ಮದೆಲ್ಲ ಇರುವುದು ದೂರವೇ, ಹತ್ರದಲ್ಲಿ ಯಾವುದಿಲ್ಲಲ್ಲ ಖುಷಿ. ನಮ್ಮ ಫ್ಯಾಮಿಲಿ ಅವರು ಇರುದು ಸಹ ದೂರವೇ. ನಮ್ಮ ಫಂಕ್ಷನ್ ಎಲ್ಲ, ನಮ್ಮ ಕಡೆ ಫಂಕ್ಷನ್ ಎಲ್ಲ ದೂರವೇ ಇರುದು. ಹತ್ರ ಒಂದು ಅರ್ಧ ಗಂಟೆಯಲ್ಲಿ ಹೋಗಿ ಬರುವ ಅಂತ ಹೇಳಿದರೆ ಎಲ್ಲಿಗೆ ಕೂಡ ಹೋಗ್ಲಿಕ್ಕೆ ಆಗುದಿಲ್ಲ. ದೂರ ಮದುವೆಯಾಗಿ ಬಂದ ಕಾರಣ ಎಲ್ಲ ದೂರ ದೂರ ಫಂಕ್ಷನ್ ಎಲ್ಲ. ಇದ್ರೆ ಇಂಚ ಗ್ಲಾಸ್ ಪ್ಲೇ ಒಂಜೆ ಫೋನ್ ಮಾಡ್ತೆ. ತಂಗಿ ಬರಲಿಲ್ಲ, ಅವಳಿನ್ ಬರ್ಬೇಕಷ್ಟೆ. ನಾವು ಹೊರಟದ್ದು, ಹೋಗುವಾಗ ಸಿಗ್ಬೋದು.
ಬೊಡ್ಚಿ ಬೊಡ್ಚಿ.
ಹೂ ಇತ್ತು, ನಾವು ಇಂಚ ಕೊರ್ಪು. ಹಾಂ.
ಹೂ ಅಡೆ ಎತ್ತನ ಕೊರುಳ್ಳಿ.
ದಾದಾ?
ಕೊರು.
ಏ ಪೂ ಪಾಡ್ನಿ ನೆನ್ಪಿಜ್ಜಿ.
ಎರೆ ನಿದ್ರೆ ಬರ್ಪುಂಡೆ.
ಅಮ್ಮ, ಹೆಂಗ್ ಗಣಪತಿ ಪಾಡ್ನಿ.
ಮೆಲ್ಲ ಗಡಿ ಬಿಡಿಜಿ, ಮೆಲ್ಲ ಪೋಯೆ, ಆರಾಮಡ್ ಪೋಯ್, ಟೈಮ್ ಉಂಡದು.
ನಂದು.
ತಲೆನೋವಿನ ಮಾತ್ರೆ ಟ್ಯಾಬ್ಲೆಟ್ ಫಸ್ಟಿಗೆ ತಿಂದಿದ್ದೇನೆ. ನನಗೆ ಎಲ್ಲಿಗಾದ್ರೂ ಹೋಗುವಾಗ ತಲೆನೋವು ಸ್ಟಾರ್ಟ್ ಆಗ್ತದೆ, ಅದಕ್ಕೆ ಫಸ್ಟಿಗೆ ತಿಂದರೆ ರಗಳಿಲ್ಲ ಅಲ್ಲ.
ಅರ್ಧ ದಾರಿ ಮುಟ್ಟಿದ್ದೇವೆ. ರೂಟ್ ಮ್ಯಾಪ್ ಕೂಡ ಹಾಕಿದ್ದೇವೆ. ಕರೆಕ್ಟಾಗಿ ನಮಗೆ ರೂಟ್ ಗೊತ್ತಿಲ್ಲ, ಹಾಗಾಗಿ ಮ್ಯಾಪ್ ನೋಡಿ ಹೋಗ್ತಾ ಇದ್ದೇವೆ.
ಊರು ಹೈವೇಡ್ ಓಲ್ ಚಾಪ.
ಗಾಡಿ. ನಾವು ಈಶ್ವರ ಮಂಗಿಲ ಮುಟ್ಟಿದ್ವಿ. ದಾದ ನಿನ್ನ ಚಪ್ಪಲ್ಟದ ಕೆಸರುಂಡ ನಿನ್ನ ಕೈ ಟೈನೆ ನರಕತಾಯಿ. ಕಾಸರಗೋಡಿಗೆ ಹೋಗುವಕ್ಕಿಂತ ದೂರ ಉಂಟು, 62 ಕಿಲೋಮೀಟ್ರ್ ಅದಯ ಖುಷಿ. 62 ಕಿಲೋಮೀಟ್ರ್ ಉಂಟು ನಮ್ಮ ಮನೆಯಿಂದ. ಸಾಕಾಯ್ತು, ಕೂತು ಕೂತು ಸಾಕಾಯ್ತು. ಈಶ್ವರ ಮಂಗಿಲ ದೇವಸ್ಥಾನ ಉಂಟಲ್ಲ, ಅದರ ಹತ್ರ ನಾವು ನಿಲ್ಲಿಸಿದ್ವಿ, ಎಣ್ಣೆ ಬತ್ತಿ ಎಲ್ಲ ತೆಗೆಯುವ ಅಂತ. ಅವರೆಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಅವಾಗವಾಗ ಕರೆಯುವಾಗ ಅವರಿಗೆ ಸಿಟ್ಟು ಬರ್ತದೆ, ಹಾಗೆ ನಾನು ಕರೀಲಿಲ್ಲ, ಡಿಸ್ಟರ್ಬ್ ಆಗ್ತದಲ್ಲ. ಅವರು ಕೂಡ ರೂಟ್ ಮ್ಯಾಪ್ ಹಾಕಿ ಬರೋದು, ನಾವು ಕೂಡ ರೂಟ್ ಮ್ಯಾಪ್ ಹಾಕಿದ್ದೇವೆ. ಇನ್ನು 26 ಮಿನಿಟ್ ಉಂಟು ಅಲ್ಲಿಗೆ.
ನಾನು ಮನೆಯಿಂದ ಬರಬೇಕಾದ್ರೆ ಟೀ ಮಾಡಿ ಫ್ಲಾಸ್ಕಲ್ಲಿ ಹಾಕಿಟ್ಟಿದ್ದೆ. ಹಾಗೆ ಬನ್ ಕೂಡ ಮಾಡಿದ್ದೆ ನಾನು ಮನೆಯಲ್ಲೇಯ, ಬನ್ಸ್, ಬನ್ನಲ್ಲ ಬನ್ಸ್ ಮಾಡಿದ್ದೆ. ಹಾಗೆ ತಿನ್ನಲಿಕ್ಕೆ ಟೈಮ್ ಇಲ್ಲಲ್ಲ, ಹಾಗಾಗಿ ಕಾರಲ್ಲಿ ಕುತ್ಕೊಂಡು ಇವಾಗ ತಿಂತಾ ಇದ್ದೇವೆ. ತಂಗಿಗೆ 2-3 ಸಲ ಕಾಲ್ ಮಾಡಿದ್ದೆ, ಅವಳು ತೆಗಿತಾ ಇಲ್ಲ. ನಾನು ಸ್ವಲ್ಪ ಜಾಸ್ತಿಯೇ ತಂದಿದ್ದೆ ಶೇರ್ ಮಾಡುವ ಅಂತ, ಗೊತ್ತಿಲ್ಲ ಇನ್ನು ಅವರು ಎಲ್ಲಿಯಾದರೂ ಇಳಿದು ತಿಂತಾರಂತ ಕೂಡ ಗೊತ್ತಿಲ್ಲ ನನಗೆ. ನಾವಿನ್ನು ಟೀ ಎಲ್ಲ ಕುಡಿದು ಇನ್ನು ಹೋಗುದು, ಇನ್ನು ಹತ್ರದಲ್ಲೇ ಉಂಟು, ತುಂಬ ದೂರ ಏನಿಲ್ಲ ಇಲ್ಲಿಂದ. ಕುಟುಂಬದ ಮನೆಗೆ ಹೋಗುವಾಗ ಫ್ಯಾಮಿಲಿಯವರನ್ನೆಲ್ಲರನ್ನು ಮೀಟ್ ಮಾಡಲಿಕ್ಕೆ ಆಗ್ತದೆ, ಅದೊಂದು ತುಂಬಾ ಖುಷಿ. ದೊಡ್ಡಮ್ಮ, ಚಿಕ್ಕಮ್ಮ ಎಲ್ಲರೂ ಕೂಡ, ನಮ್ಮ ಫ್ಯಾಮಿಲಿಯವರೆಲ್ಲರೂ ಕೂಡ ಇರ್ಬೋದು. ಹಾಗೆ ಅದು ತುಂಬಾ ಖುಷಿ ಆಗ್ತದೆ. ಹೀಗೆ ಎಲ್ಲಿಗಾದರೂ ಹೋಗುವಾಗಲ್ಲ ಸಿಗೋದು, ಇಲ್ಲದಿದ್ದರೆ ಸಿಗುದಿಲ್ಲಲ್ಲ, ಅದೊಂದು ಖುಷಿ ಆಗ್ತಾ ಉಂಟು ಮನಸ್ಸಲ್ಲಿ. ಮತ್ತು ನಮಗೆ ಏನು ಹೆಂಗಸರಿಗೆ ಹೋಗಲಿಕ್ಕೆ ಗೊತ್ತಾಗೋದಿಲ್ಲ, ಗಂಡಸರಿದ್ದರೆ ಹೋಗ್ಬೋದಲ್ಲ, ಅವರನ್ನು ಕೂಡ ಕಾಯಬೇಕಾಗ್ತದೆ ಕುಟುಂಬದ ಮನೆಗೆ ಹೋಗಬೇಕಿದ್ರೆ. ಅದೊಂದು ಸ್ವಲ್ಪ ಪ್ರಾಬ್ಲಮ್, ಸ್ವಲ್ಪ ದೂರ ಇರುವ ಕಾರಣ. ಹತ್ತಿರ ಇರ್ತಿದ್ರೆ ನಾವೇ ಹೋಗ್ತಿದ್ವಿ.
ನಾನು ಮಾಡಿದ ಬನ್ಸ್ ನನಗೆ ತುಂಬ ಇಷ್ಟ. ನನ್ನ ಯಜಮಾನಿಗೆ ಕೂಡ ಹೋಟ್ಲಿಗಿಂತ ನಾನು ಮಾಡುವ ಬನ್ಸ್ ಇಷ್ಟ ಅಂತ ಜಾಸ್ತಿ ಹೇಳ್ತಾರೆ.
ನಮ್ಮ ತರವಾಡು ಮನೆ ಬಂತು ನೋಡಿ, ನಡು ಮನೆ ತರವಾಡು, ಕರ್ನೂರು.
ಎಲ್ಲ.
ರೂಟ್ ಮ್ಯಾಪ್ ನೋಡಿ ನೋಡಿ ಕರೆಕ್ಟಾಗಿ ಬಂತು.
ಕಟುಂಬ ಬಂದೆ.
ಮೆಟೆ ಮೆಟೆ ಮಾಡಿ ರೋಡ್ ಅದೇ.
ಮಡ್ಡು ರೋಡ್ ಎನ್ನ ಕುಟುಂಬದ ಮಡ್ಡು ರೋಡ್ ಮಂತೆ.
ಪಾತೆ.
ನನ್ನ ಕುಟುಂಬದ
ಮತ್ತೆ ಬರೋದಿಲ್ಲ. ಗಾಡಿ ಉಂಟು.
ಉಂಟಾಗ.
ಕರೆಕ್ಟ್ ಕರೆಕ್ಟ್ ಪ್ಲೇಸಿಗೆ ತಂದು ಮುಟ್ಟಿಸಿದೆ ನಮ್ಮನ್ನು. ಅವಳ ಜಾಗಿಜ ತಿರ್ತರೆ ಜಾಗಿಜ.
ತಿರ್ತು ಹೋಯ್.
ಕಲ್ಲು ತಂದುಂಟು ಅದೇ.
ಅಲ್ಲಿ ಬಂತೆ ಪೋಯಪ್ಪ.
ತಮ್ಮನವರು ಕೂಡ ಬಂದರು ನೋಡಿ. ಆ ಕಾರಲ್ಲಿ ದೊಡ್ಡಮ್ಮ ಇದ್ದಾರೆ, ನಂದು ಅಮ್ಮನಕ್ಕ ಇದ್ದಾರೆ. ಒಂದೇ ಟೈಮಿಂಗ್ಸ್ ಅದೇ. ಅಕ್ಕನವರು ಹಿಂದೆ ಇದ್ದಾರೆ, ಅಕ್ಕನವರು ಮುಟ್ಲಿಲ್ಲ.
ಫ್ರಂಟಲ್ಲಿ ಹೋಗ್ತಾ ಇರೋದು ನನ್ನ ತಮ್ಮಂದಿರು, ದೊಡ್ಡಮ್ಮನ ಮಕ್ಕಳು. ಹಾಗೆ ಹಿಂದುಗಡೆಯಲ್ಲಿ ಬರ್ತಾ ಇದ್ದಾರೆ ದೊಡ್ಡಮ್ಮ ಮತ್ತು ದೊಡ್ಡಪ್ಪ. ಇನ್ನು ಅಲ್ಲಿಗೆ ಹೋಗಿ ನೋಡುವ ಯಾರೆಲ್ಲ ಇದ್ದಾರೆ ಫ್ಯಾಮಿಲಿಯವರು ಅಂತ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೆಗಿತೇನೆ, ನೋಡ್ತಾ ಹೋಗಿ ನೀವು.
ಹಾಂ. ಅಶೋಕ್, ಅಶ್ವಿನಿ.
ಯಾನು
ಹಾಂ.
ಚೂರು ಎಂಕ ಮಿಲ್ಕ್ ಶೇಕ್ ಮನ್ಪಡು. ಎಂತ ಯಾನೆ ಕೊಡು ಯಾವತ್ತ
ಹ್ಞೂ.
ಚೂರು ಶೇರಿಂಗ್ ಖುಷಿ, ಶೇರಿಂಗ್ ಖುಷಿ, ಶೇರಿಂಗ್ ಶೇರಿಂಗ್ ಕೇರಿಂಗ್ ಫ್ರೆಂಡ್ಸ್ ದಾಲೇಜ್.
ಚಿಕನ್.
ಇದು ಕುಟುಂಬದವರ ಹಳೆ ಮನೆ. ನನಗೆ ಈ ಹಳೆ ಟೈಪು ಮನೆ ಎಲ್ಲ ನೋಡಲಿಕ್ಕೆ ತುಂಬ ಇಷ್ಟ. ಏನೋ ಒಂಥರ ಇಂಟ್ರೆಸ್ಟ್ ಒಳಗಡೆ ಹೋಗಿ ನೋಡಲಿಕ್ಕೆ. ಇಲ್ಲಿ ಯಾರಿಲ್ಲ, ಅವರು ಬೇರೆ ಮನೆ ಕಟ್ಟಿದ್ದಾರೆ. ನಿಮಗೆ ಕೂಡ ತೋರಿಸ್ತೇನೆ ನೋಡುವ ಹೇಗೆ ಉಂಟು ಅಂತ.
ದುಂಬಿತ್ತೆರ ನಮ್ಮಳು. ಇದು ಕುಟುಂಬದವರ ಹಳೆ ಮನೆ, ಹೊಸ ಮನೆ ಬೇರೆ ಉಂಟಂತೆ, ಎಲ್ಲಿಂದ ಗೊತ್ತಿಲ್ಲ ನನಗೆ. ಹಳೆ ಟೈಪ್ ಮನೆ.
ಕಾಸರಗೋಡು ಒಂದು ದಾಲ್ ಇಜ್ಜಿ.
ಅದು ಏ ನೆಟ್ಟೆಲ್ಲ ಉಂಡಿಯಾ ಕೋಣೆ?
ದಾಲ್ ಇಜ್ಜಿಯ.
ನೆಟ್ಟೆ ಶೋಕ್ ಉಂಟು.
ಏ ಸಮೀಪ ಪೈಪ್ ದಾಲ್ ಇಜ್ಜಿ ಕಾಸರಗೋಡು.
ಏ ಬರೋಣ ಅಟ್ಟ ಉಂಡಿಯಾ? ಅಟ್ಟ ಅಟ್ಟ ಉಂಟು. ಓ ಅಡಿಗೆ ಕೋಣೆಯಾ? ಅದೇ ಪೊಡಿ ಅಡಿಗೆ ಕೋಣೆ.
ನಾಗವಲ್ಲಿ
ಹಾ, ಲಾಕ್ ಮಾಡ್ಬೇಕು.
ಕೇಂದ್ರ ನಾಗವಲ್ಲಿ ಹತ್ರ.
ಲಾಕ್ ಹಾಕಿದ್ದಾರೆ, ಲಾಕ್ ಹಾಕಿ ತೆಗೆದ್ರೆ ಅಜ್ಜಿಗೆ ಆಗ್ತದೆ. ಅಡಿಗೆ ಕೋಣೆಯಾ?
ನಾವು ಈಗಲೇ ಬ್ರೇಕ್
ಅಡಿಗೆ ಕೋಣೆ ಅವ್ರ ರೂಮ್ ಅದು ಗೊತ್ತಂದ.
ಯಾರದು ಯಾರದು.
ಹಳೆ ಟೈಪಿನ ಮನೆಯ ಬಾಗಿಲು ತೆಗಿಲಿಕ್ಕೆ ಹೆಜ್ಜೆಗೆ ಆಗ್ತದೆ. ಇಲ್ಲಿ ಒಂದು ರೂಮ್ ಇರ್ಬೋದು. ಅಧಿಕ ಪ್ರಸಂಗ ಮಾಡಿ ಯಾಕೆ ಅಲ್ಲ ಸುಮ್ಮನೆ.
ಯಾವ
ಅಲ್ಲೇ ನಾಗವಲ್ಲಿ ಇಂಟು.
ವಾ, ಇಲ್ಲಿ ಭೂತ ಇದೆ.
ಏ ತೆಡ್ಡೆ ಉಂಟು, ಬಾಗ್ಲು ಹಾಕಿದೆ ಮಾತ್ರ. ಕೆಳಗೆಲ್ಲ ತೋಟ ಉಂಟು. ಏ ಅವಳು ಕೆದ್ದು ತುಲೆಯ.
ಹಾಗೆ ಕುಟುಂಬದ ಮನೆಗೆ ಹೋಗಿ ನಾವು ರಿಟರ್ನ್ ಮನೆಗೆ ಬರ್ತಾ ಇದ್ದೇವೆ. ತುಂಬ ಹೇಳಿದರೆ ತುಂಬ ಖುಷಿ ಆಯಿತು. ತುಂಬ ಆಸೆ ಇತ್ತು ನನಗೆ ಈ ಸಲ ಅಂತೂ ಹೋಗಲೇಬೇಕು ಅಂತ. ಹಾಗೆ ಆ ಆಸೆ ನೆರವೇರಿತು ಅಂತ ಹೇಳ್ಬೋದು. ಹಾಗೆ ನಾವು ಬರುವಾಗ ಇಲ್ಲಿ ಏನೋ ಆಗ್ತಾ ಇತ್ತು ಪ್ರೋಗ್ರಾಮ್, ಏನು ಅಂತ ಗೊತ್ತಿಲ್ಲ. ಹಿಂದೂ ಸಮಾವೇಶ ಏನೋ ಬರೆದಿದ್ರು ಮಾತ್ರ, ಕರೆಕ್ಟಾಗಿ ಗೊತ್ತಾಗಲಿಲ್ಲ ನನಗೆ ಏನು ಅಂತ. ಹಾಗೆ ಇನ್ನು ಮನೆಗೆ ಹೋಗಿ ಆಮೇಲೆ ಸಿಗ್ತೇನೆ. ಮನೆಗೆ ನಾವು ಮುಟ್ಟಿದ್ವಿ. ಬರುವಾಗ ನಾನು ಮೀನು ತಂದಿದ್ದೆ. ನಾವು ಒಂದು ವಾರ ಆಯಿತು ಮೀನು ತಿನ್ನದೆ. ನಾವಲ್ಲ, ನಾನು ಮತ್ತು ಮಕ್ಕಳು ಮಾತ್ರ. ನಮ್ಮ ಕುಟುಂಬದಲ್ಲಿ ಮುಡಿಪು ಪೂಜೆ ಇರುವ ಕಾರಣ ಒಂದು ವಾರ ಏನು ಮೀನು ಬಿಡಬೇಕು ಅಂತ ಹೇಳಿದರು, ಮೀನು ಮಾಂಸ ಬಿಡಬೇಕು ಅಂತ. ಹಾಗೆ ಇವತ್ತು ತಂದಿದ್ದೇವೆ. ಹಾಗೆ ತಂಗಿ ಇವಾಗ ಹೋಗ್ತಾ ಇದ್ದಾಳಂತೆ. ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ.